ನಗರದಲ್ಲೇ ಬಾಲಕಾರ್ಮಿಕರ ದುರ್ಬಳಕೆ, ಯಾವುದೇ ಎಚ್ಚರಿಕೆಯ ನಾಮಫಲಕಗಳಿಲ್ಲ. MLA ಹೇಳಿದರೆ ಸಾಕು, ನೀತಿ ನಿಯಮಗಳಿಗೆ ಒಡಿಗೋಲಿ. ಯಾರಿಗಾದರೇನು, ನಮ್ಮ ಕೆಲಸ ನಮ್ಮದು. PWD ಅನುಮತಿ ಬೇಡವೇ ಬೇಡ. ಕೊಟ್ಟವರು ಅನುಮತಿ ಕೊಟ್ಟಿದ್ದಾರೆ, ಅದೇ ಸಾಕು. ನಮ್ಮ ಕೆಲಸಕ್ಕೆ ಬಾಲ ಕಾರ್ಮಿಕರನ್ನು ಬಳಸಿಕೊಳ್ಳುತ್ತೇವೆ, ಏನೀಗ ಅನ್ನುವಂತೆ ಕಾಣುತ್ತದೆ. ಚನ್ನಪಟ್ಟಣ ನಗರದಲ್ಲಿ ವಾಟರ್ ಬೋರ್ಡ್ನವರು ಮಾಡುತ್ತಿರುವ ಕಾಮಗಾರಿ ಹೊತ್ತವರ ಹುಂಬತನ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಶಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆಚನ್ನಪಟ್ಟಣ ನಗರದಲ್ಲಿ ನಡೆಯುತ್ತಿರುವ ವಾಟರ್ ಬೋರ್ಡ್ನವರ ರಸ್ತೆ ಬಗೆಯುವ ಕಾಮಗಾರಿಯಿಂದ ರಸ್ತೆ ಪ್ರಯಾಣಿಕರು ಹಾಗೂ ವಾಹನಗಳು ಅನುಭವಿಸುತ್ತಿರುವ ಕಿರಿಕಿರಿ ಯಾರಿಗೇ ಬೇಡ. ವಾಟರ್ ಬೋರ್ಡ್ನವರ ಹುಂಬತನ, ಬೇಜವಾಬ್ದಾರಿ ಎಷ್ಟಿದೆ ಎಂದರೆ ಇವರ ಕಾಮಗಾರಿಯಲ್ಲಿ ಬಾಲಕಾರ್ಮಿಕರನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂಬುದನ್ನು ನೀವೇ ನೋಡಿ. ಬಾಲಕಾರ್ಮಿಕರನ್ನು ಬಳಸಿಕೊಳ್ಳುವವರ ಮೇಲೆ ಹಾಕುವ ಸೆಕ್ಷನ್ಗಳು ಇವರ ಮೇಲೆ ಬಳಕೆಯಾಗುವುದಿಲ್ಲವೇ? ಮಾನ್ಯ ಕಾರ್ಮಿಕಾಧಿಕಾರಿಗಳೇ, ನಿಮ್ಮ ಕಾಲ ಬಳಿಯೇ ಬಾಲಕಾರ್ಮಿಕರನ್ನು ಇಷ್ಟ ಬಂದ ರೀತಿಯಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ನಿಮ್ಮ ಉತ್ತರವೇನು? ನಿಮಗೂ ಭಯವೇ ಎಂಬುದೇ ನಮ್ಮ ಪ್ರಶ್ನೆ.